ಕ್ಯಾಪ್ಚರ್ ತಗೊಂಡದ ನೋಡ್ತಾ ಇದ್ದೀನಿ ಹಿಂಗಿಟ್ರೆ. ದ್ರಾಕ್ಷಿ ಸಾಕಾ? ಬಾದಾಮಿ ಯಾಕೆ?
ಬೇಡ ಅಲ್ವಾ?
ಹ್ಞೂ, ಬಾದಾಮಿ ಚೆನ್ನಾಗಿಕ್ಕಿರ.
ಬೇಡ. ತುಪ್ಪ ಯಾವುದು?
ತುಪ್ಪ ಅದೊಂದು ಸ್ವಲ್ಪ, ಇದೊಂದು ಸ್ವಲ್ಪ ಹಾಕಿ. ಹಸಿ ಹಾಕಿ, ಅಲ್ಲಿ ಬಾಕ್ಸಲ್ಲಿ ಐತೆ, ಅದು ಹಸಿ ಹಾಕಿ. ಇನ್ನೇನು ಬೇಕು?
ಸಕ್ಕರೆ.
ಚಿಕನ್ ಉಂಡೆಗೆ ಅಲ್ಲಿ ಪೌಡ್ರ್ ಮಾಡಿ ಇಟ್ಟದೆ ನೋಡಿ, ಸಾಕಲ್ವಾ ಅಷ್ಟು ಹಸಿ ಇದು ಕೊಬ್ಬರಿ ರವೆ ಉಂಡೆಗೆ ಸಾಕಷ್ಟು. ಇದೊಂದು ಬಿಡಿ ಪೌಡ್ರ್ ಇದು, ಅದೇ ತುರಿದ್ಬಿಟ್ಟು ಉಳ್ಕತ್ತಲ್ಲ.
ಹಾಕೋದಕ್ಕೆ ರವೆ ಉಂಡೆಗೆ.
ಅದು ಪೌಡ್ರ್ ಮಾಡ್ಕೊಂಡಿರೋದು ಇರಲಿ ಬಿಡಿ, ಏನಾರ ಫ್ರಿಡ್ಜ್ಗೆ ಇಡ್ತೀನಿ.
ಅಲ್ಲ, ರವೆ ಉಂಡೆ.
ನೆಕ್ಸ್ಟ್ ಏನಾರ ಸ್ವೀಟ್ ಗೀಟ್ ಏನಾರ ಬೇಕಾದ್ರೆ ಹಾಕೊಂಡ್ರೆ ಆಯ್ತದೆ. ಇನ್ನು ಇದಕ್ಕೆ ಸಾಕಲ್ವಾ ಅಷ್ಟು ಚಿಕನ್
ಅದೇ ಜಾಸ್ತಿನೇ ಐತೆ.
ಅಥವಾ ಇದನ್ನೇ ಬೇಕಾದ್ರೆ ಹಾಕೊಳ್ಳಿ ಇನ್ನೊಂದು ರವೆ ಉಂಡೆಗೆ. ಇನ್ನೇನು ಬೇಕು ರವೆ ಉಂಡೆಗೆ?
ಹಾಲು, ಸಕ್ಕರೆ.
ಹಾಲು, ಸಕ್ಕರೆ.
ಯಾವುದು ತುಪ್ಪ ಇದ ಬಾಕ್ಸಿಂದ?
ಹಾಂ. ಇದನ್ನೇ ಇಟ್ಬಿಡಿ. ಇನ್ನೇನು ಒಟ್ಟಿಗೆ ಅವರು ಅಪ್ಪ ಮಗ ಎಲ್ಲ ಬರ್ತಾರಲ್ಲ, ಹಾಲು ಪಾಲು ಎಲ್ಲ ಕೊಟ್ಬಿಡಕ್ಕೆ ಸರಿ ಹೋಯ್ತದೆ ಬಿಸಿಗೆ. ಗ್ಯಾಸ್ ಸ್ಟವ್ ಮೇಲೆ ಕಂಡು ಕೊಟ್ಬಿಟ್ಟು. ಆಮೇಲೆ ನೆಕ್ಸ್ಟ್ ನನ್ನ ಕೆಲಸ ಸಕ್ಕರೆ.
ಪಾವ್ ತಕೋ ಇಟ್ಬಿಟ್ಟ.
ಇಟ್ಬಿಟ್ಟೆ.
ಸಕ್ಕರೆ ಹಾಕಕ್ಕೆ.
ಚೆನ್ನಾಗಿ ಮಾಡಿ.
ಚೆನ್ನಾಗಿ ಅಂದರೆ ಹೆಂಗೆ ಮಾಡೋಣ?
ಹಂಗೆ ಕರ್ಗೋಗ್ಬೇಕು ಬಾಯಲ್ಲಿ ಬಿಟ್ಟ ತಕ್ಷಣ. ನಿಮ್ಮ ಮೂರನೇ ವರ್ಷದಲ್ಲೋ ನಾಲ್ಕನೇ ವರ್ಷದಲ್ಲೋ ಮಾಡಿದ್ರಲ್ಲ.
ಹ್ಞೂ, ಯಾಕೆ ಹೋದ ವರ್ಷ ಚೆನ್ನಾಗಿತ್ತಿಲ್ವಾ?
ಆದರೂ ಆ ಟೇಸ್ಟ್ ಬರ್ತಾನೆ ಇಲ್ಲ. 4 ವರ್ಷದಲ್ಲಿ ಮಾಡಿದ್ದ, 3 ವರ್ಷ ಆಯಿತು. ಅದೇ ಥರ ಬರಲಿ ಅಂತ ಅಂದ್ಬಿಟ್ಟು ಎಷ್ಟು ಟ್ರೈ ಮಾಡಿದ್ರು, ನಾನು ಮಾಡಿದ್ರು ಅದು ಬರ್ತಾ ಇಲ್ಲ ಆ ಟೇಸ್ಟು. ಅವರೆಕಾಯಿ ಆಚೆಗೆ ಹಾಕಿ ಸುರಿದ್ಬಿಡೋಣ.
ಹ್ಞೂ, ನಾನು ಬಂದೊತ್ತಿಂದ ಕೊಟ್ಟಿದ್ರೆ ಹಿಡ್ದಾಕ್ತವೆ.
ಅಯ್ಯೋ, ತುಪ್ಪ ಹಿಡಿದ್ರಪ್ಪ. ನಾನು ನಮ್ಮ ಅಪ್ಪಂಗೆ ಹಬ್ಬಕ್ಕೆ ಕೊಟ್ಟು ಕಳ್ಸೋದೆ ಅವರೆಕಾಯಿ ಅಂತ ಗೊತ್ತಿಲ್ಲ. ನಾನು ಇದ್ಯಾಕಪ್ಪ ಈ ನಾರಿ ಅವರೆಕಾಯಿ ತಂದಿದೀಯೇ, ಅಲ್ಲೇ ಕೊಟ್ಬಿಟ್ಟಿದ್ರೆ ಆಯ್ತಿರ್ಲಿಲ್ವ, ಮೊದಲೇ ಗಾಳಿ ಮೋಡ ಹುಷಾರಿಲ್ದೇವ್ರ ಹೊತ್ತಲ್ಲಿ ಹಿಂಗೆ ತುಂಬ್ಕೊಂಬಂದಿದ್ಯಲ್ಲಪ್ಪ ಅಂತಂದರೆ, ನಿಮ್ಮ ಅಮ್ಮನೇ ಕಾಟ ಕೊಟ್ಟು ಕೊಟ್ಟು ಹೋಗು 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 ತೀರೋದು ಕೊಟ್ಬಿಟ್ಟು ಬರಾಗ ಐಕ್ಳಿಗೆ ಐಕ್ಳಿಗೆ ನಿಂತ್ಕೊಂಡವಳು ಅಂತ ಅಂತ. ಓಲಿ ಇಷ್ಟೊಂದು ತಂದಿದ್ದೀರಪ್ಪ ನಂಗೋಸ್ಕರ ಮಡಗ್ಬಿಟ್ಟು ಅವ್ರಿಗೆ ತಕೋಗಪ್ಪ ಅಂತಂದರೆ, ನಿಂಗೆ ಜಾಸ್ತಿ ಕೊಟ್ಟು ಕಳ್ಸಿರೋದು ನಿಮ್ಮ ಅಮ್ಮ ಅಂತು. ನನಗೆ ಕೊಟ್ಟು ಕಳ್ಸಿರೋದು ಜಾಸ್ತಿ ಅಂದ್ಬಿಟ್ಟು ಯೋಚನೆ ಮಾಡ್ಬಿಟ್ಟಪ್ಪ, ಹಬ್ಬಕ್ಕೆ ಮಡಿಕಲ್ಲಿ ಹಬ್ಬಕ್ಕೆ ಮಡಿಕಲಿ ಅಂತ ಅಂದ್ಬಿಟ್ಟು ಕೊಟ್ಟು ಕಳ್ಸಿದ್ದದ ಅಂತಂದರೆ, ಹ್ಞೂ ಹಬ್ಬಕ್ಕೆ ಮಡಿಕಲಿ ಅಂದ್ಬಿಟ್ಟೆ ಕೊಟ್ಟು ಕಳ್ಸಿರೋದು.
ಕಾಯಿ ಲಾಸ್ಟ್ ಆದ್ವಲ್ಲ, ಅದಕ್ಕೆ ನಾನು ಹತ್ರ ಮಡಿಕೊಳ್ಳೋನೆ ಅವಳು ಯಾರು
ಆವಾಗ ಓ ಹಬ್ಬಕ್ಕೆ ಕೊಟ್ಟು ಕಳ್ಸಿರೋದು ಅಮ್ಮ ಅಂತ ಅಂದ್ಬಿಟ್ಟು ಕವರ್ ಕಟ್ ಮಾಡ್ತೀನಿ ಕೊಡಪ್ಪ ಇಲ್ಲಿ ಅಂತ ಅಂದ್ಬಿಟ್ಟು ಸುರಿದು ಕವರ್ ಕಟ್ಟಿಟ್ಟೆ. ಮಡಿಕೋಗು, ಮಡಿಕೊಳ್ಳಿಲ್ಲ ಅಂದ್ರೆ ಕೊಟ್ಬಿಡೋಗು ಯಾರು ತಿನ್ನೋರ್ಗೆ ಅಂತ. ಯಾರು ತಿಂತಾರಂತೆ, ತಿನ್ನೋರು ಕೊಟ್ಬಿಡೋಗ ತೆಗಿ.
ತಿನ್ನೋರ್ಗೇನು ಯಾರು ತಿಂತಾರೆ ಕೊಟ್ಟರೆ?
50 ರೂಪಾಯಿ ಕೆಜಿ ಮಾರ್ತಾ ಇರೋದು.
ಹ್ಞೂ ಹ್ಞೂ, ಕೊಟ್ಟರೆ ಬೇಡ ಅಂದಾರ.
ಹ್ಞೂ.
Hello, hi, welcome back to my YouTube channel SheelaRamesh vlog. ಚುಂಟಿ ಚುಂಟಿ ಡಿಸ್ಟರ್ಬೆನ್ಸ್, cooking ನಡೀತಾ ಇದೆಯಲ್ಲ ಅದಕ್ಕೆ. ನಮ್ಮಮ್ಮ ಮಾಡ್ತಿದ್ದಾರೆ ಇವಾಗ ಬಿಸಿ ಬಿಸಿ ಟೇಸ್ಟಿ ಟೇಸ್ಟಿ ಸ್ವೀಟಿ ಸ್ವೀಟಿ ರವೆ ಉಂಡೆ ಅಲ್ಲೇನಮ್ಮ? ಹಂಗೆ ನೋಡಿ, ತುಪ್ಪದಲ್ಲೇ ತೇಲಿಸ್ತಿದ್ದಾರೆ ದ್ರಾಕ್ಷಿ ಗೋಡಂಬಿನ. ಕಾಣಿಸ್ತಿದ್ಯಾ? ಅಮ್ಮ ಸ್ಪೆಷಲ್ ರವೆ ಉಂಡೆ, ಚಿಕನ್ ಉಂಡೆ. ಉರಿ ಕೊಟ್ಕಮ್ಮ, ಉರಿ ಕೊಟ್ಟಿಲ್ಲ. ಹಂಗೆ ಹೆಂಗ್ ಮಾಡ್ತಾರೆ ಅಂತಂದ್ರೆ ಸ್ಮೂತಾಗಿ ಹಂಗೆ ಮಾಡಮ್ಮ ಅಂತ ಇದ್ದೀನಿ. ಹೆಂಗ್ ಬರ್ತದೆ ನೋಡಬೇಕು ಟೇಸ್ಟು. ಅಲ್ಲನಮ್ಮ? ಸೂಪರ್ ಪೈನ್ ಪಟ್ಲಾಸಾಗಿ ಮಾಡಮ್ಮ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನೇ ಕಲಿಸಿದ್ದು ನಮ್ಮ ಅಮ್ಮಂಗೆ ರವೆ ಉಂಡೆ ಮಾಡೋದನ್ನ. ರವೆ ಉಂಡೆ ಮಾಡೋಕೆ ಬರ್ತಾ ಇರಲಿಲ್ಲ, ಆದರೆ ಕಲಿಸ್ದೆ ನಾನು. ಕಲ್ಸಿದ್ಮೇಲೆ ಹೆಂಗೆ ಮಾಡ್ತಾರೆ ಅಂತಂದರೆ ನನ್ನನ್ನು ಮೀರ್ಸುವಂಗೆ ಮಾಡ್ತಾರೆ ಅಲ್ವಮ್ಮ? ನಾನೇ ತಾನೇ ಕಲಿಸಿದ್ದು ನಿಮಗೆ ರವೆ ಉಂಡೆನ?
ನನಗೆ ಬರ್ತಾ ಇಲ್ಲ ನನಗೆ.
ನಮ್ಮಮ್ಮ ಕಲ್ತಿರೋ ಎಲ್ಲ ಅಡುಗೆ ತಿಂಡಿಗಳೆಲ್ಲ ನಾನೇ ಹೇಳ್ಕೊಟ್ಟಿರೋದು ನಮ್ಮಮ್ಮಂಗೆ. ಏನಂದ್ರೆ ಏನು ಗೊತ್ತಿರಲಿಲ್ಲ ನಮ್ಮ ಅಮ್ಮಂಗೆ ಮಾಡೋಕ್ಕೆ, ಅಲ್ವೇನಮ್ಮ? ಇವಾಗ ಪಂಟ್ರು ಪಂಟ್ರು ಆಗ್ಬಿಟ್ಟೈತೆ ನಮ್ಮಮ್ಮ ನನಗಿಂತ. ಮೊದಲು ನಮ್ಮ ಅಪ್ಪಂಗೆ ಚೆನ್ನಾಗಿ ಅಡುಗೆನೇ ಮಾಡ್ಕೊಡ್ತಿರ್ಲಿಲ್ವಂತೆ ನಮ್ಮಮ್ಮ, ತಾನೇಮ್ಮ? ಆ?
ನೀನೇ ಮಾಡಿಕ್ಕಿರೋಳು 40 ವರ್ಷದಿಂದ.
ಆದರೂ ನಮ್ಮಮ್ಮ ಚಿಕ್ಲಿ ಮಾಡ್ತಾರೆ, ಸೂಪರಾಗಿ ಮಾಡ್ತಾರೆ. ಬಟ್ ಮಾಡಿಕೊಡೋದೇ ಬಿಟ್ಬಿಟ್ರು. ಏಕಾದಶಿ ದಿನ ಬರ್ತಾರೆ, ಹಂಗಾಗಿ ಒಂದಿನ ಮುಂಚಿತವಾಗಿ ಮಾಡ್ಕೊಡ್ಬೇಕಲ್ಲ, ಒಂದೇ ದಿನ ಎಲ್ಲ ಮಾಡೋಕ್ಕಾಯ್ತಿಲ್ಲ ಅಂತ ಅಂದ್ಬಿಟ್ಟು ನಾನು ಅಕ್ಕ ಸೇರ್ಕೊಂಡು ಮಾಡ್ಕೊಂಡು. ಹಂಗೆ ಬೆಣ್ಣೆ ಮುರುಕು, ಬೆಣ್ಣೆ ಹಾಕಲ್ಲ, ಆದರೂ ಬೆಣ್ಣೆ ಮುರುಕು ಬಾಯಲ್ಲಿಟ್ಟರೆ ಕರ್ಗೋಗ್ಬೇಕು, ಆ ಥರ ಮಾಡ್ತಾರೆ. ಫುಲ್ ವೈಟಿಗೆ ಬೇಕ್ರಿಗಿಂತ ಸೂಪರ್ವಾಗಿರ್ತವೆ ಚಕ್ಲಿ. ನೀನು ಇಷ್ಟ ಆದರೆ ಇವಾಗ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಕಟ್ಕೊಳ್ಳೋದೆ ಫ್ರೆಂಡ್ಸ್, ಅಲ್ವಮ್ಮ?
ಗಮ್ ಅಂತೈತೆ ರವೆ ಉಂಡೆ. ಇದು ಪೌಡ್ರ್ ಮಾಡ್ಕೊಳ್ಳ ಎಳ್ಳ. ಇನ್ನು ಚಿಕನ್ ಉಂಡೆ ಬ್ಯಾಲೆನ್ಸ್ ಐತೆ, ಚಿಕನ್ ಉಂಡೆ ಮಾಡಬೇಕು. ಎಳ್ಳುರ್ದು ಹಿಟ್ಟೈತೆ. ಇನ್ನು ತುಂಬ ಕೆಲಸ ಪೆಂಡಿಂಗ್ ಐತೆ, ಬೇಜಾನ್ ಕೆಲಸ ಬಾಕಿ ಬಿದ್ದವೆ. ಇಷ್ಟೊತ್ತು ಗಂಟ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಮನೆ ರೆಡಿ ಮಾಡೋದೇ ಬೇಕು ಒಂದು ದಿನವೆಲ್ಲ. ಸೊ ದೇವ್ರ ಮನೆಯೆಲ್ಲ ಮತ್ತೆ ನಾಳೆಗೂ ಸ್ವಲ್ಪ ಎಡೆ ಇಕ್ಕದು ನಾಳೆ ಅಲ್ವಾ, ಹಂಗಾಗಿ ಇವತ್ತು ನೀಟಾಗಿ ಒರೆಸಿ ಕುಂಕುಮ ಎಲ್ಲ ಇಟ್ಟು ದೇವ್ರ ಸಾಮಾನೆಲ್ಲ ತೊಳೆದು, ಅಮ್ಮ ದೇವ್ರ ಸಾಮಾನೆಲ್ಲ ತೊಳೆದು ಸೀಟಿ ಎಲ್ಲ ಕೊಟ್ಟರು. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಕೊಂಡೆ. ಇವಾಗ ಅಡುಗೆ ಮನೆ ಕಡೆಗೆ ಬಂದಿರೋದು. ರವೆ ಉಂಡೆ ಚಿಕನ್ ಉಂಡೆ ಆದಮೇಲೆ.
ನೋಡು, ಇನ್ನೊಂದು ಸ್ವಲ್ಪ ಹಾಲಕ್ಕನ ಕೈಲಿ ಉಂಡೆ ಕಟ್ಟಿ.
ನಂಗೆ ಗೊತ್ತಾದದ? ನಂಗೆ ಗೊತ್ತಾಗಿದ್ದಿದ್ರೆ ಯಾಕೆ ನಿಮ್ಮನ್ನ ಸ್ಮೂತಾಗಿ ರವೆ ಉಂಡೆ ಮಾಡ್ಕೊಡಮಂತಿದೆ?
ಓ, ನಾನೇ ಮಾಡ್ತೀನಿ ಕಲ್ಸಿರೋದು ಅಂತೀಯೇ.
ನಾನು ಹೇಳಿಲ್ವಾ ನಾನೇ ಕಲ್ಸಿರೋದು, ಈಗ ನನ್ಗಿಂತ ಪಂಟ್ರಾಗಿ ಮಾಡ್ತೀರಿ ನೀವು ಅಂತ. ಅಂದ್ರೆ ನಾನು ಮಾಡ್ತೀನಿ ಚೆನ್ನಾಗಿ, ಬಟ್ ನನ್ಗಿಂತ ತುಂಬಾ ನಾನು ಹೇಳ್ಕೊಟ್ಟಿರೋದಕ್ಕಿಂತ ಇನ್ನೂ ಹೆಚ್ಚಿಗೆ ಕಲ್ತ್ಕೊಬಿಟ್ಟಿದ್ದೀರಿ ನೀವು.
ಸರಿ.
ಸರಿ ಬತ್ತಾ?
ಹ್ಞೂ.
ಹಿಡ್ಕೊಡೋಣ?
ಇಲ್ಲಿ ಕಳಕು ಕೈ.
ಕೊಡಿ. ಎಲ್ಲಿ ಕೆಳಕ್ ಮಾಡದ್ನಾ?
ಸ್ವಲ್ಪ ಕೆಳಕ್ಕೆ.
ಈಗ ರವೆ ಉಂಡೆ ಕಟ್ಕೋಬೇಕು ಫ್ರೆಂಡ್ಸ್. ಕೈ ಸುಡುತ್ತೆ ನೋಡಿ ಫ್ರೆಂಡ್ಸ್, ಹೆಂಗ್ ಕೈ ಹಾಕ್ತಾರೆ. ನಂಗೆ ಭಯ ಆಯ್ತದೆ, ಅದಕ್ಕೆ ಕೂತ್ಕೊಂಡು ನೋಡ್ತಾ ಇದ್ದೀನಿ, ಭಯ ಐತೈತೆ ಇವಾಗ. ಕಟ್ಟನಮ್ಮ?
ಹಾಂ.
ಕಟ್ಟನ?
ನೋಡು.
ಕೈ ಸುಡ್ಕಿಲ್ವಾ? ಟ್ರೈ ಮಾಡುಮ. ಗಮ್ ಅಂತವೆ. ಓಕೆ ಫ್ರೆಂಡ್ಸ್, ಉಂಡೆ ಎಲ್ಲ ಮಾಡಾದ್ಮೇಲೆ ಸಿಕ್ಕುತ್ತೆ, ಹೆಂಗೆ ಬಂತು ಅಂತ ಹೇಳ್ತೀವಿ.
ಸುಟ್ಟೋಯ್ತಾ?
ನೋಡ್ತಾ ಇದ್ದೀರಾ, ಸೂಪರಾಗಿರುವಂಥ ರವೆ ಉಂಡೆ ರೆಡಿ ಆದವು. ಗುಮ್ ಅಂತೈತೆ ಎಂಡು, ತುಂಬಾ ತುಂಬ ಸಾಫ್ಟಾಗೈತೆ. ಆ್ಯಂಡ್ ಎಣ್ಣೆ ತುಪ್ಪ ಅಂತೂ ಕೇಳೋದೇ ಬೇಡ, ಸಖತ್ತಾಗಿ ಹಾಕೈತೆ.
ಇವಾಗ ನೆಕ್ಸ್ಟ್ ಚಿಕನ್ ಉಂಡೆ ಮಾಡುವ. ಅಮ್ಮ ಇವಾಗ ಚಿಕನ್ ಉಂಡೆ ಹಿಟ್ಟನ್ನ ರೆಡಿ ಮಾಡ್ತಾ ಇದ್ದಾರೆ. ಮಮ್ಮಿ ಜಾನ್, ಮಮ್ಮಿ ಜಾನ್, ಚಿಕನ್ ಉಂಡೆ ಮಾಡೋದು ಹೆಂಗೆ? Recipe please. ಹಾಂ.
ಗೊತ್ತಿಲ್ಲ ನಂಗೆ.
ಏ, ಹೇಳಮ್ಮ, ಹೆಂಗ್ ಮಾಡಿದ್ರಮ್ಮ ಈಗ?
ಬೆಲ್ಲ ಕರ್ಗಕ್ ಮಾಡೋದು. ಬೆಲ್ಲ ಚೆನ್ನಾಗಿ ಎಲ್ಲ ಇದಾಯಿತು, ಪಾನ್ಕ ಆಯಿತು. ಅದಕ್ಕೆ ಕೊಬ್ಬರಿ, ಎಳ್ಳು ಪುಡಿ, ಅಕ್ಕಿ, ಕಡಲೆ ಮಾಡಿಸಿರೋ ಪೌಡ್ರು ಹಾಕಿ ಮಿಕ್ಸ್ ಮಾಡ್ತಾ ಇರೋದು.
ಅಷ್ಟೇ.
ಅಷ್ಟೇ.
ಮೊದಲಿಗೆ ಬೆಲ್ಲನ ಚೆಂದಾಗಿ ಪಾಕ ಮಾಡ್ಕೋಬೇಕು. ಎಳೆ ಪಾಕದ ರೀತಿ. ಎಷ್ಟು ಎಳೆ ಪಾಕ ಮಾಡ್ಕೊಂಡು ಅದಕ್ಕೆ ಹಸಿ ಕಾಯಿ ಆದರೂ ಪರವಾಗಿಲ್ಲ, ಇಲ್ಲ ಕೊಬ್ಬರಿ ಆದರೂ ಪರವಾಗಿಲ್ಲ, ನೀಟಾಗಿ ಪೌಡ್ರು, ಅದನ್ನು ಪೌಡ್ರು ಮಾಡ್ಕೋಬೇಕು.
ಹಸಿಕಾಯಿ ಚೆನ್ನಾಗಿಲ್ಲ, ಭೂಷಣ ಬರ್ತವೆ.
ಅದೇ ಹಸಿ ಕಾಯಿ ಹಾಕಿದ್ರೆ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ ಅಂತ ಅಷ್ಟೇ. ಅದಾದಮೇಲೆ ಎಳ್ಳುನ ಚೆನ್ನಾಗಿ ಹುರ್ಕೊಂಡು ಆರಿಸ್ಕೊಂಡು ಅದನ್ನು ಪೌಡ್ರು ಮಾಡ್ಕೊಂಡಿರೋದು. ಅದಾದಮೇಲೆ ನನ್ನ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ಚಿಕನ್ ಉಂಡೆಗೆ ಅಕ್ಕಿ ಹಿಟ್ಟು ಹೆಂಗೆ ಉಡ್ಸೋದು ಅಂತ ಹೇಳಿ. ಏನು ಪ್ರಮಾಣದಲ್ಲಿ ಅಕ್ಕಿ ತಗೊಂಡಿರ್ತೀವೋ ಅದ್ರ 2 ಪಟ್ಟು ಜಾಸ್ತಿ ಹುರ್ಗಡ್ಲೆನ ತಗೊಂಡು ಅಕ್ಕಿನ ಚೆಂದಾಗಿ ಕೆಂಪುಗೆ ಘಮ ಘಮ ಅನ್ನೋ ರೀತಿನಲ್ಲಿ ಹುರಿದು ಕಡಲೆ ಹಾಕಿ ಪೌಡ್ರು ಮಾಡಿಸಿರೋದು. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ಚಿಕನ್ ಉಂಡೆ ಹಿಟ್ಟು ರೆಡಿ ಆಗುತ್ತೆ. ಅದಕ್ಕೆ ಇವಾಗ ಇದನ್ನು ಉಂಡೆ ಮಾಡ್ಕೋಬೇಕು. ಅದಕ್ಕೆ ಇಲ್ಲಿ ಬಂದು ಸ್ವಲ್ಪ ಅಕ್ಕಿ ಮತ್ತು ಒಂದು ಸ್ವಲ್ಪ ಉದ್ದಿನ ಬೇಳೆ ನೆನೆಸಿಟ್ಟು ಅದನ್ನು ದೋಸೆ ಹಿಟ್ಟಿನ ರೀತಿ ರುಬ್ಕೊಂಡಿದ್ದೀವಿ. ಇದರೊಳಗಡೆಗೆ ಸ್ವಲ್ಪ ಬರೀ ಮೈದಾ ಹಿಟ್ಟಲ್ವಮ್ಮ ಇನ್ನು? ಮೈದಾ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆ ಉಂಡೆಗಳೇನಿರುತ್ತೆ ಅದನ್ನು ಇದ್ರೊಳಗಡೆಗೆ ಹಾಕಿ ಅದ್ದಿ ಅದ್ದಿ ಎಣ್ಣೆಗೆ ಬಿಟ್ಟರೆ ಚಿಕನ್ ಉಂಡೆ ರೆಡಿ ಆಗುತ್ತೆ. ಇದು ಚಿಕನ್ ಉಂಡೆ ರೆಸಿಪಿ. ಆಗೆಲ್ಲ ತುಂಬ ಜಾಸ್ತಿ ತಿಂತಾಯಿದ್ರು, ಈಗ ಯಾರೂ ತಿನ್ನಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದಷ್ಟೇ, ಮಾಡಬೇಕಲ್ಲ ಶಾಸ್ತ್ರಕ್ಕೆ ಅಂತ ಅಲ್ವಮ್ಮ? ಆವಾಗೆಲ್ಲ ಪಾಯಸ, ವಡೆ, ಚಿಕನ್ ಉಂಡೆ, ಕಜ್ಜಾಯ ಎಲ್ಲ ಕಲಸ್ಕೊಂಡು ಚೆಂದಾಗಿ ಬಾರಿಸ್ತಿದ್ರು, ಸೇರ್ ಸೇರ್ ಕಟ್ಲೆ ಮಾಡ್ತಿದ್ರು. ಅವಾಗ ಊರಲ್ಲಿ ಮಾಡ್ತಿದ್ದಾಗೆಲ್ಲ ಹೆಂಗಮ್ಮ, ಕಪ್ಪು ಎಳ್ಳು, ಕರಿ ಎಳ್ಳು ನೆನೆ ಹಾಕ್ಬಿಟ್ಟು ಒಂದಿನ ಮುಂಚಿತವಾಗಿ ನೆನೆ ಹಾಕದಮ್ಮ?
ಒಂದೆರಡು ಗಂಟೆ ಟೈಮ್.
ಒಂದೆರಡು ಗಂಟೆ ಟೈಮ್ ನೆನೆಸ್ಬಿಟ್ಟು ಗೋಣಿ ಚೀಲಗಳು ಬರ್ತಿದ್ದವು, ಗೋಣಿ ಚೀಲದ ಮೇಕ್ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ರಾಗಿ ಹಿಟ್ಟು ಹಾಕೊಂಡು ಉಜ್ಜಿ ಉಜ್ಜಿ ಕೇರಿ ಬಿಳಿ ಎಳ್ಳು ಮಾಡ್ಕೊತಾ ಇದ್ರು.
ಹಿಡಿದು ಹಿಡಿದ್ಬಿಟ್ಟು ಉಜ್ತಿದ್ರು. ಇದು ಇದಕ್ಕಾಕನ ಇದ?
ಯಾವ್ದನ್ನ?
ಇದಕ್ಕಾಕನ ಇದ?
ಇದು ಹಸಿಟ ಒಂದು ಕವರ್ ಕಟ್ಟಿಯೋ.
ಒಂದು ಕವರ್ಗೆ ಕಟ್ಟಿಟ್ಬಿಟ್ಟಿದ್ರೆ ಆಗೋದು ಸುಮ್ಮನೆ ಬಾಕ್ಸ್ಗಳಿಗೆ. ಈ ಬಾಕ್ಸಲ್ಲಿ ಏನಿದದು?
ತೊಳಿಬೇಕು.
ಈ ಬಾಕ್ಸಲ್ಲಿ ಏನೂ ಇಲ್ಲ. ಇದಕ್ಕೆ ಸಾಕಾಯ್ಕಿಲ್ವಾ?
ಹಾಂ, ಆಯ್ತಾ.
ಸಾಕಾಯ್ತದೆ. ಸುತ್ಬಿಟ್ಟು ಮುಚ್ಬಿಡಿ ಅದಕ್ಕೆ. ಎಂತ ಸ್ವೀಟು ಬೇಕ್ರಿ ತಂದಿರೋದು? ಎಡೆ ತಂದಿರೋವು. ಎಡೆ ಬೂದಿ ಆಗೋ ತನಕ ಅವೆಲ್ಲ ಮುಟ್ಟಂಗಿಲ್ಲ.
ಕಾಜು ಬರ್ಫಿ.
ಕಾಜು ಬರ್ಫಿನ್ವೇ, ಯಾವ ಬರ್ಫಿನ್ವೇ? ಜೋರಾಗೆ ಮಾತಾಡ್, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಹಾಂ.
ಬರೀ ಅದೊಂದು ಅದ್ಯಾವುದು ಸರ್ಕಲ್ದು ಬರ್ತದಲ್ಲ.
ಹಾಂ.
ಬೇಡ.
ಹಾಂ, ಮಿಕ್ಸೆಡ್ ತಂದಿದ್ದೀರಾ ಹೆಂಗೆ?
ಏನ?
ಸ್ವೀಟಾ?
ಬರೀ ನಂದಿನಿ ಬೇಡ.
ನಾನು ಏನಾರು ಹೇಳಿದ್ರೆ ಒಂಚೂರು ಹೇಳಿದ ಮಾತು ಕೇಳಕ್ಕಿಲ್ಲ, ತಿರ್ಕ ಹೇಳ್ತಾನೆ ನನಗೆ.
ಏನು ಹೇಳಿದ್ರಿ?
ಒಂದು ಬಟ್ಟೆ ತಂದ್ಕೊಡು ಅಂದರೆ.
ಹ್ಞೂ.
ಖುಷಿ, ದೂರದಲ್ಲಿ ನಿಂತ್ಕೊಂಡು ನೀಟಾಗಿ ತೋರ್ಸು. ಏನ್ ತೋರಿಸ್ತಿದ್ಯಾ ನೀನು?
ಅದು ಮಾ, ಆ ಕೈ ಶೀಟ ಬಟ್ಟೆ ಕೊಟ್ಟೆ ಕಣಮ್ಮ.
ಕೊಡ್ತಾನ ಇಲ್ಲಿ ಗಲೀಜ್ ಸೀಟ್ ಹಾಕಿ?
ಹ್ಞೂ, ಹತ್ತು ಕೊಡ್ತಾನೆ.
ಹ್ಯಾಂಡ್ ವಾಶ್ ಮಾಡ್ಬಿಟ್ಟು ಸೀಟ್ ಕಳಕಿಟ್ಟಿದ ನ್ಯಾಪ್ಕಿನ್ ಕೊಟ್ಟಾರೇನೋ.
ಬೈಲಿ ಸಿಲಿಂಡ್ರಲ್ಲಿ ಆಫ್ ಮಾಡು.
ಒಲೆ ಒಲೆ ಅಂತ ಆಫ್ ಮಾಡಿ, ಸಿಲಿಂಡರ್ ಹಾಕಿ ಆಫ್ ಮಾಡು.
ಮೈಸೂರಲ್ಲಿ ಸಿಂಚನ.
ಹಂಗೆ ಒಂದು ಈರುಳ್ಳಿ ಕೊಡೋದು ಹತ್ತಲ್ಲಿ ಅಡುಗೆ ಮನೇಲಿ. ಅಮ್ಮ, ಇಷ್ಟು ಗಾತ್ರ ಹಾಕಲ್ಲ ಶುಂಠಿಯ.
ಯಾಕೆ ಬಟ್ಟೆ?
ಮೂರ್ ದಿವ್ಸ ಕೊಟ್ಟವ್ರೆ ಯಾರು?
ತೇಜು.
ಕಿಶಾ ಅಥವಾ ಖುಷಿ ಲಕ್ಷ.
10:40 ಸ್ನ್ಯಾಕ್ಸ್ ಬೇಕಂದ್ರೆ ಮಾ, ಒಂದು ಪೀರಿಯಡ್ ಅಟೆಂಡ್ ಮಾಡ್ಬಿಟ್ಟು ಬರ್ತೀನಿ ಕಣಮ್ಮ. ಸ್ನ್ಯಾಕ್ಸ್ ಬೇಕು ಅಂದರೆ ಹಬ್ಬದ ದಿವಸ ಮಕ್ಕಳು ಮನೇಲಿ ಇರಬಾರ್ದ?
ಸಂಜೆ ಮೇಲೆ ಇದ್ದೇ ಅದಲ್ಲ, ನಿಮ್ಮ ಅಪ್ಪನ ಕಾಲು ಬಿಡಿಸ್ಕೊಳ್ಳೋದು, ಇಸ್ಕೊಳ್ಳೋದು, ಅಳೋದು, ಎಡೆ ಇಕ್ಕೋತಾನೆ. ಬಂದ ಅದ್ ಬಂದ ಮೇಲೆ ಮಾಡ್ಬೇಕು ಬಿಡು ಅದನ್ನ, ಅಲ್ವಾಮ?
ಈ ಸಲ ಮಾಡ್ಬಿಟ್ಟು ನಾನು ಪೂಜೆನೆ ಮಾಡಕ್ ಬಿಡಕ್ಕಿಲ್ಲ ನಾನು.
ಅಟ್ಟಾಡಿಸ್ಕೊ ಹೊಡಿತು ಹಂಗ ನಿಮ್ಮ ಅಮ್ಮ ನಿಂಗೆ.
ಬರೋದೇ ಇಲ್ಲ ನಾನು. ವಾಸ್ಮನೆ ತಾರ್ಸಿದ ಮೈನ ಹೋಗ್ಬಿಟ್ಟು ಪಟ ಹಾರಿಸ್ತೀನಿ ನಾನು. ಮೋ, ನನ್ಕಿಂತ ಉದ್ದದ ಪಟ ಇತ್ತಾ? ಆ, ನನ್ಕಿಂತ ಉದ್ದುದ್ದು 230 ರೂಪಾಯಿ.
ಹ್ಮ್.
ಇದನ್ನೇ ತಗೋ ಅಂತ ಅಪ್ಪ. ನನಗೆ ಬೇಡ.
ನೋಡು, ಎಲ್ಗೋದ್ರು ಈಗ ಅವರು. ಅಲ್ಲಿಗೆ ಬರೇಳಿದ್ದು ಬಾ ಅಂತ. ಇರ್ನಾರ್ದನೆ ಅಷ್ಟ ಆಗ್ಲ ಸುಟ್ಕಂದಲ್ಲ ಅಂತ.
ಏನ?
ಇರ್ನಾರ್ದನೆ ಮಾಡ್ಕೊಳ್ಳೋದು ಅವೆಲ್ಲ ಕೆಲ್ಸವ.
ಹಾಂ.
ಅಲ್ಲ, ಬಿಸಿ ಟೀ ಗ್ಲಾಸ್ ತಗೊಂಡು ಇಟ್ ಕಚ್ಚಿಸ್ಕೊಂಡವನಲ್ಲ ಅವ್ನ ಮನ್ಸ ಹಂಗಾರ ಅವನ್ನ ಬೆನ್ನೈತದವ.
ಇಲ್ಲ.
ತಗವ
ಸೋಸ್ಕೊಳಕೈತೆ ಬಾ.
ನಾನು ಇದ ಮಾಡ್ಬಿಟ್ಟು ಸೋಸ್ಕತೀನಿ ಬಿಡು ನಾನೇ.
ನಾನು ಮಾಡ್ತೀನಿ.
ಸೋಸ್ಕೊಳಕೈತೆ. ಇವು ಎಡ್ದಾಲಿ ಫಸ್ಟು ಬಾ. ಕಾಯಿ ಎಡ್ದಾಲಿ.
ಅಯ್ಯೋ, ಕಾಯಿ ನೋಡಕೈತಾರವ.
ಬಲ್ಲ.
ಎಲ್ಲೆಲ್ಲ ಕೊಟ್ಟು ಕಳ್ಸದ್ನಲ್ಲ ಇವಳಿಗೆ. ಅಲ್ಲೇ ಮಡಿಕೊಂಡಿದ್ರೆ ಇಷ್ಟು ಕಷ್ಟ ಇರ್ಲಿಲ್ಲ. ಎರಡು ಪುಟ್ಟ ಫ್ರಿಡ್ಜ್ ಮಡಿಕ ತಕ ಬರ್ವೆ.
ಬಾಗಿಲಿಗೆ ಕುಂತ್ಕೊಂಡಿದ್ರೆ
ಅಪ್ಪ, ಅಮ್ಮ, ಒಳ್ಳೆ ಆಫರ್ ಬಿಟ್ಟು ನೋಡಿ.
ಹಾಕೊಂಡು ಎಲ್ಲ ಬಂದು ಎಡಿಯೋರು.
999 ರೂಪಾಯಿ.
ಹೋಗು ಈಗ, ಆಯ್ತು. ನೀನ್ ಇವೆಲ್ಲ ತಂದು ತೋರಿಸ್ಬೇಡ ನನಗೆ.
ತಗೊಡ್ತೀನಿ ಅಂದ್ರಲ್ಲ, ಅದಕ್ಕೆ ತೋರಿಸ್ತಾ ಇರೋದು.
ಫ್ರೀ ಫೋನ್ ಬತ್ತಾ?
ಆ ಮಾ, 999 ಫೋನ್ ಮಾಡಿ.
ಫ್ರೀ ಫೋನ್ ಬತ್ತಾ? ಏ ನಡಿ ಮುನಾನಿ.
ಮಾ, ಆಫರ್ ಬಿಟ್ಟವ್ರು 66.
955 ರೂಪಾಯಿಗೆ ಸೈಕಲ್ ಕೊಟ್ಟಾರಂತೆ.
999 ರೂಪಾಯಿ. ಮಾ, ಫೋನ.
ಏ, ಸುಮ್ಮನೆ ಹೋಗು ಖುಷಿ.
ಮಾ, ಭಾರತ್ ಸೈಕಲ್ ಅಪ್ಪು. ಫೋನ್ ಮಾಡಿ ಹೇಳಿ ಒಂದ್ಸಲ. ಅಲ್ಲ, 999ಗೆ ಸೈಕಲ್ ಕೊಡ್ತಾ ಇದೀರಂತೆ, ನಿಜನಾ ಅಂತೀನಿ. ಏನಾರು ಅಂದ್ರೆ ಸರಿ. 60 ಕಿಲೋಮೀಟರು.
ಒಂಥರ ಚೆನ್ನಾಗೋಳೆ ಅಲ್ವಾ ಅವಳು? ಇವಳು ಕರ್ಕತ್ತಾರ, ಇವಳು ಕರ್ಕಂದ್ರೆ ಐಕಿಲ್ಲ ನನ್ಗೆ. ಅದು ಯಾಕಂಗ್ ಕರ್ಕಂದರು ಎಲ್ಲಾ ರಿಯಾಲಿಟಿ ಶೋಗಳಿಗೂ ಅವಳನ್ನ.
ತಲೆ ಹೇಗೆ ಹೇಳುತ್ತೆ, ಅದೆಲ್ಲ ಗೊತ್ತೇ ಆಗ್ತಿಲ್ಲ. ತಲೆ ಸುತ್ತ ಬರೋದು, ಬೇರೆಯವ್ರಿಗೆಲ್ಲ ಡ್ಯಾಶ್ ಮಾಡೋದು, ಆ ಥರನೇ ಆಗ್ತಿತ್ತು.
ಒಂದು ಕಂಡ್ರೆ ಪರವಾಗಿಲ್ಲ, ಕಲರ್ಸ್ ಅಲ್ಲಿ ಎಲ್ಲದಕ್ಕೂ ಕರ್ಕೊತಾರೆ ಅವಳನ್ನ. ಹಂಗಂತ ಅಂತ ಎಲ್ರಿಗೂ ಪೆದ್ರನ್ ಮಾಡ್ತಾವಳ ಅಷ್ಟೇ ಅವಳು. ಪೆದ್ ಪೆದ್ ಮಾಡ್ತಾಳಲ್ಲ ಅದಕ್ಕೆ ಕರ್ಕೊತಾರೆ ಅಂತ ಅವಳು ಅಂತದೆ. ಓಕೆ ಫ್ಯಾಮ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈಗ ನೋಡ್ತಾ ಇರ್ಬೋದು, ಸೂಪರ್ ಆಗಿರುವಂಥ ಒಂದು ಒಳ್ಳೆ ಮಸಾಲ ಉಪ್ಪಿಟ್ಟು ರೆಡಿಯಾಗಿದೆ. ಕಾವಿಂಗ್ ಕಡಿತೈತೆ. ಹಾಗೆ ಅದ್ರ ಜೊತೆಗೆ ಮಸಾಲ ವಡೆ ಕೂಡ, ಹಾಗೆ ಕೇಸರಿ ಭಾತ್. ಇದು ಬಂದು ಇವತ್ತಿನ ಒಂದು ಏಕಾದಶಿ ಸ್ಪೆಷಲ್, ಏಕಾದಶಿಗೆ ಮಾಡಿರುವಂಥ ಸ್ಪೆಷಲ್ ಆಯಿತು. ತಿನ್ನಕ್ಕಿನ್ನೂ ಟೈಮ್ ಐತೆ, ಟೈಮ್ ಇಲ್ಲ, 9:30 ಆಗಲೇ. ಬಟ್ ಇನ್ನೊಂದು ಸ್ವಲ್ಪ ಲೇಟಾಗಿ ತಿನ್ನಬೇಕು. ಇನ್ನೊಂಚೂರು ಕೆಲಸ ಐತೆ, ಅದನ್ನು ಮುಗಿಸ್ಕೊಂಡು. ನೋಡ್ತಾ ಇರ್ಬೋದು, ಅವರೆಕಾಯಿ ಎಡಿತಾನೆ ಅವರೇ, ಎಡಿತಾನೆ ಅವರೇ, ಎಡಿತಾನೆ ಅವರೇ, ಮುಗಿತಾನೆ ಇಲ್ಲ ಅವರೆಕಾಯಿ ಕೆಲಸ. ಇನ್ನು ಇದೆಲ್ಲ ನಾಳೆಗೆ ಬಿಡಿಸ್ಕೋಬೇಕು. ನನ್ನ ಮಗಳು ಇಷ್ಟು ಸೊಪ್ಪೆಲ್ಲಾನು ಕ್ಲೀನ್ ಮಾಡಿ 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 ಬಟ್ಟೆಗಳು ಫೋಲ್ಡ್ ಮಾಡಿ ಮಾಡಿ ಇಟ್ಲು. ಸೊ ಈ ರೀತಿನಲ್ಲಿ ಇವತ್ತಿನ ಕೆಲಸ ನಡೀತಾ ಐತೆ, ಸಂಪೂರ್ಣವಾಗಿ ಮುಗಿಸ್ಕೊತೀವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye and love you all. Okay.